ದ್ವೇಷ ರಾಜಕಾರಣದ ರೋಗವನ್ನ ಹಬ್ಬಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ. 70 ವರ್ಷದಲ್ಲಿ ನಾವು ಸಂಪಾದಿಸಿದ್ದನ್ನ BJP ಮಾರಿದೆ ಅಂತ ಮಂಗಳೂರಿನಲ್ಲಿ ಎಂಎಲ್ಸಿ BK Hariprasad ವಾಗ್ದಾಳಿಯನ್ನ ನಡೆಸಿದ್ದಾರೆ. ಗವರ್ನರ್ ಅರ್ಕಾವತಿ ವರದಿ ಕೇಳಿದ್ದು ಇದೊಂದು ರೋಗ, ಅಕ್ರಮವನ್ನ ಸಕ್ರಮ ಮಾಡುವಂತಹ ಪದಪುಂಜ ಬಂದಿದೆ ಅಂತ ಇದೇ ಸಂದರ್ಭದಲ್ಲಿ ಎಂಎಲ್ಸಿ BK Hariprasad ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಪಾರ್ಟಿಯವರು ಸತತವಾಗಿ ನಿರಂತರವಾಗಿ ಹೇಳಿಕೆಗಳು ಕೊಡ್ತಾ ಇದ್ರು, 70 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತೇಳಿ. ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಜನಸಾಮಾನ್ಯರಿಗೆ ಗೊತ್ತಿದೆ. 10 ವರ್ಷ ಭಾರತೀಯ ಜನತಾ ಪಾರ್ಟಿ ಏನು ಮಾಡಿದೆ ಅಂತ ಇವ್ರಿಗೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಏನು ನಾವು 70 ವರ್ಷದಲ್ಲಿ ಸಂಪಾದನೆ ಮಾಡಿದೀವಿ ಅದನ್ನೆಲ್ಲ ಮಾರ್ಕೊಂಡು ಹೋಗಿದ್ದಾರೆ. ಅದೇ ಇವ್ರದ್ದು 10 ವರ್ಷದ ಸಾಧನೆ. ನಾವು ಸಂಪಾದನೆ ಮಾಡಿದ್ದೇನೆ ಇವರು ಮಾರಿದ್ದಾರೆ. ಮತ್ತೆ ಏನು ಗವರ್ನರ್ ಸಾಹೇಬರು ಅರ್ಕಾವತಿ ಅಂತ ಹೇಳಿದ್ದಾರೆ, ಇದೊಂದು ರೋಗ ಅಂದರೆ ತಪ್ಪಾಗ್ಲಾರ್ದು. ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥದ್ದು ಒಂದು ಪದಪುಂಜ ಬಂದುಬಿಟ್ಟಿದೆ. ಅಕ್ರಮವನ್ನು ಸಕ್ರಮ ಮಾಡಿರ್ತಕ್ಕಂಥದ್ದು ಎಲ್ಲೆಲ್ಲೂ ನೋಡಿದ್ದೀವಿ. ಆದ್ದರಿಂದ ಕೇವಲ ಇದು ಯಾರಾದರೂ ವಿಚಾರಣೆ ಮಾಡಿದ್ರೆ ಆಗೋದಿಲ್ಲ. 25 ವರ್ಷದಲ್ಲಿ ಏನೇನು ಅಕ್ರಮಗಳಾಗಿದೆ ಅನ್ನೋದನ್ನು ಯಾರಾದರೂ ಸುಪ್ರೀಂ ಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಆದರೆ ಯಾವುದೇ ಪಕ್ಷದವ್ರು ಇದ್ರೇನು ಸಹ ಎಲ್ಲ ಹೊರಗಡೆ ಬರಲಿ. ಯಾವಾಗ ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ಸತ್ಯ ಹರಿಶ್ಚಂದ್ರರು ಅಂತೇಳಿ.
ಅಲ್ಲ, ಒಂದ್ ಕಡೆಯಿಂದ ಮೂಡ ಹಗರಣದ ಇದಾಯ್ತು, ಅವರಿಗೆ ಪ್ರಾಸಿಕ್ಯೂಷನ್ ಇದ್ದಿದ್ದು ಈಗ ನ್ಯಾಯಾಲಯದಲ್ಲಿದೆ. ಇನ್ನೊಂದು
ಈಗ ಹಳೆ ಸರ್ಕಾರದಲ್ಲಿ ಏನು ಮಾಡಿದಂತ ಕೆದ್ಕೊಂಡು ಬರ್ತಾ ಇರೋದು ಇವರು ಬಫೋರ್ಸಿಂದ ಅದನ್ನೇ 30 ವರ್ಷ ಹೇಳ್ಕೊಂಡೇ ಬಂದರು. ಆದ್ರಿಂದ ಈ ನಡುವೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ನಂತರ ಹಲವಾರು ರಾಜ್ಯಗಳಲ್ಲಿ ಮತ್ತು ರಾಷ್ಟ್ರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.